ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಬೋಟಿ ಕ್ಲೀನಿಂಗ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬೋಟಿ ರೆಸಿಪಿ ಮಾಡುವಾಗ ಬೋಟಿ ಸ್ವಚ್ಛವಾಗಿ ತೊಳೆದಿರಬೇಕು, ಇಲ್ಲಾಂದರೆ ರೆಸಿಪಿನೇ ಹಾಳಾಗೋಗುತ್ತೆ. ಬೋಟಿ ಫ್ರೈ, ಬೋಟಿ ಗೊಜ್ಜು ಮಾಡುವಾಗ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 3ರಿಂದ 4 ಲೀಟ್ರಷ್ಟು ನೀರನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೀವಿ. ನೋಡಿ, ಈ ಥರ ಕಪ್ಪು ಭಾಗ ಇರುತ್ತೆ, ಒಂದು ಬಿಳಿ ಭಾಗ ಇರುತ್ತೆ ಬೋಟಿನಲ್ಲಿ. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಒಂದು 4-5 ಪೀಸ್ ಮಾಡಿಕೊಂಡು ಈ ಥರ ಬಿಸಿನೀರು ನೀರು ಕಾಯುವಾಗ ಹಾಕಿ ತೆಗಿಬೇಕು. ಒಂದು 2-3 ಸೆಕೆಂಡ್ ಬಿಡಬೇಕು ಅಷ್ಟೇ. ಹಾಕ್ತಾ ಇರಬೇಕು, ತೆಗಿತಾ ಇರಬೇಕು, ಜಾಸ್ತಿನೂ ಬಿಡಬಾರ್ದು, ಆವಾಗ ಅದು ಬೆಂದೋಗ್ಬಿಡುತ್ತೆ. ನೋಡಿ, ಇವಾಗ ಇನ್ನೂ 2 ಪೀಸ್ ಇದೆ, ಅದನ್ನು ಹಾಕೋತಾ ಇದ್ದೀನಿ. ಒಂದೆರಡು ಮೂರು ಸೆಕೆಂಡ್ ಅಷ್ಟೇ ಬಿಡಬೇಕು, ಆನಂತರ ತೆಗೆದು ಬಿಡಬೇಕು. ಆನಂತರ ನೋಡಿ, ಈ ಥರ ಎಲ್ಲನೂ ಚಮಚದ ಸಹಾಯದಿಂದ ಆ ಕಪ್ಪನ್ನೆಲ್ಲ ತೆಗಿಬೇಕು. ಬಿಸಿ ಇದ್ದಾಗೇ ಬೇಗ ಬೇಗ ತೆಗೆದು ಬಿಡಬೇಕು, ತಣ್ಣಗಾದರೆ ಬರೋದಿಲ್ಲ. ನೋಡಿ, ಎಲ್ಲನೂ ನೀಟಾಗಿ ತೆಗಿಬೇಕು. ಕೆಲವು ಕಡೆ ಇದನ್ನು ತೆಗಿಯೋದಿಲ್ಲ, ಹಾಗೆ ಮಾಡ್ತಾರೆ. ಇನ್ನೊಂದು ಬಿಳಿ ಭಾಗನೂ ಇದೆ, ಅದನ್ನು ಕೂಡ ಹೀಗೆ ಬಿಸಿನೀರಲ್ಲಿ ಎದ್ದಿ ತೆಗಿಬೇಕು. ಇದ್ರ ಮೇಲೂ ಕೂಡ ಒಂದು ಲೇಯರ್ ಇರುತ್ತೆ ಸಿಪ್ಪೆ ಥರ, ಅದನ್ನು ಕೂಡ ನೋಡಿ ಈ ಥರ ಚಮಚದ ಸಹಾಯದಿಂದ ತೆಗಿಬೇಕು. ಆನಂತರ ಉದ್ದ ಪೈಪ್ ಇರುತ್ತಲ್ವ, ಸ್ಮಾಲ್ ಇಂಟೆಸ್ಟೈನ್, ಅದನ್ನು ಕೂಡ ಹಾಕ್ಕೊಳ್ಬೇಕು. ನೀರೆಲ್ಲ ಹಾಕಿ ಒಂದೆರಡು ನಿಮಿಷ ಬಿಡಬೇಕು. ನೋಡಿ, ಇವಾಗ ಎಷ್ಟು ಸ್ವಚ್ಛ ಆಗಿದೆ. ನೀರಲ್ಲಿ ತೊಳೆದ ಮೇಲೆ ಆ ಕಪ್ಪನ್ನೆಲ್ಲ ತೆಗೆದ ಮೇಲೆ ಇಷ್ಟು ಕ್ಲೀನ್ ಆಗಬೇಕು. ಆಮೇಲೇ ಇದನ್ನೆಲ್ಲ ಹೆಚ್ಕೋಬೇಕು. ನಾವು ಎಲ್ಲವನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋತಾ ಬರಬೇಕು. ಇದಾದಮೇಲೆ ಶ್ವಾಸಕೋಶದ ಮಧ್ಯದಲ್ಲಿರುವಂಥ ಉದ್ದ ಪೈಪನ್ನ ತೆಗೆದಿಟ್ಕೋಬೇಕು. ಅದನ್ನು ಈ ಥರ ಸಣ್ಣದಾಗಿ ಹೆಚ್ಕೋತಾ ಬರಬೇಕು, ಉದ್ದುದ್ದಕ್ಕೆ ರೌಂಡ್ ರೌಂಡಾಗಿ ಹೆಚ್ಕೋತಾ ಬರಬೇಕು. ನೋಡಿ, ಈ ಥರ ಸಣ್ಣ ಪೀಸ್ ಬೇಕಿದ್ದರೆ ಸಣ್ಣ ಮಾಡ್ಕೊಳ್ಳಿ, ದಪ್ಪ ಬೇಕಿದ್ದರೆ ದಪ್ಪ ಮಾಡ್ಕೊಳ್ಳಿ. ಇದು ಪೂರ್ತಿ ಆದಮೇಲೆ ಉದ್ದ ಇರೋ ಲಂಗ್ಸ್ನ ತಗೋತಾ ಇದ್ದೀವಿ. ನೋಡಿ, ಇದನ್ನು ಕೂಡ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನು ಮಾಡ್ಕೋತಾ ಬರಬೇಕು. ಇದು ಬೆಂದ ಮೇಲೆ ಇನ್ನೂ ಸಣ್ಣ ಆಗುತ್ತೆ, ಸ್ವಲ್ಪ ಪೀಸ್ಗಳು ದಪ್ಪನಾಗೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಎಲ್ಲನೂ ಪೀಸ್ ಮಾಡಿ ಇಟ್ಕೋಬೇಕು, ಚಿಕ್ಕದಾಗಿ ಕತ್ತರಿಸಿ ಇಟ್ಕೋಬೇಕು. ಆನಂತರ ಈ ಸ್ಮಾಲ್ ಇಂಟೆಸ್ಟೈನ್ ಅಂದರೆ ಚಿಕ್ಕ ಚಿಕ್ಕ ಪೈಪ್ ಇತ್ತಲ್ಲ, ಅದನ್ನೆಲ್ಲ ಬಿಸಿನೀರಲ್ಲಿ ಹಾಕಿಟ್ಟಿದ್ವಲ್ಲ ಒಂದು 5 ನಿಮಿಷ, ಅದನ್ನೆಲ್ಲ ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಇದ್ರ ಒಳಗಡೆ ಎಲ್ಲ ಕ್ಲೀನ್ ಮಾಡಬೇಕು ನಾವಿವಾಗ ತೊಳೆದು ತೊಳೆದು. ಅದಕ್ಕೆ ಉದ್ದ ಉದ್ದ ಕಟ್ ಮಾಡಿದ್ರೆ ಒಳಗಡೆ ಎಲ್ಲ ಸರಿಯಾಗಿ ಕ್ಲೀನ್ ಆಗಲ್ಲ. ನೋಡಿ, ಈ ಥರ ಸಣ್ಣದಾಗಿ ಕತ್ತರಿಸಿ ಇಟ್ಕೋಬೇಕು ಇದನ್ನು. ನೋಡಿ, ಎಲ್ಲವನ್ನು ಇದೇ ಥರ ಕಟ್ ಮಾಡಿ ಇಟ್ಕೋಬೇಕು. ಇದೆಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀವಿ. ನೋಡಿ, ಉಪ್ಪನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕಿವುಚಿ ಕಿವುಚಿ ಇದನ್ನು ತೊಳಿಬೇಕು. ಆವಾಗೇ ಇದ್ರ ಒಳಗಡೆ ಇರೋವಂಥ ಕೊಳೆ ಎಲ್ಲ ಹೋಗೋದು. ಆನಂತರ ಮತ್ತೆ ಇದನ್ನು ಸ್ವಚ್ಛವಾದ ನೀರಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಚ್ಛವಾಗಿ ತೊಳ್ಕೊಬೇಕು ಇದನ್ನು ಒಂದೆರಡು ಸಾರಿ.
ಒಂದೆರಡು ಸಾರಿ ತೊಳೆದು ತೆಗೀತಾ ಇದ್ದೀವಿ ನೋಡಿ. ತೆಗೆದ ಮೇಲೆ ಒಂದು ದೊಡ್ಡ ಬುಟ್ಟಿಲಿ ಹಾಕೊಂಡು ಇಟ್ಕೊಂಡಿದ್ದೀವಿ. ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿರೋ ಎಲ್ಲ ಪದಾರ್ಥನೂ ಹಾಕೊಂಡಿಟ್ಕೊಂಡು ಆನಂತರ ಇದಕ್ಕೂ ಕೂಡ ಒಂದು ಸಾರಿ ಉಪ್ಪು ಹಾಕಿ ಪೂರ್ತಿಯಾಗಿ ತೊಳಿಬೇಕು. ನೋಡಿ, ಇವಾಗ ನೀರು ಹಾಕ್ತಾ ಇದ್ದೀವಿ. ನೀರು ಹಾಕಿ ಇದನ್ನು ಹಿಂಡಿ ಹಿಂಡಿ ತೆಗಿತಾ ಇದ್ದೀವಿ. ನೀರಲ್ಲಿ ತೊಳಿಬೇಕು. ಇದೇ ಥರ ನಾವು ಈ ಪ್ರೊಸೀಜರ್ನ 4ರಿಂದ 5 ಸಾರಿನಾದರೂ ಮಾಡಬೇಕು. ಆವಾಗೇ ಬೋಟಿ ಸ್ವಚ್ಛವಾಗಿ ಆಗೋದು. ನೋಡಿ, ಇವಾಗ ಈ ನೀರು ತೆಗೆದು ಹೊಸ ನೀರು ಹಾಕೋತಾ ಇದ್ದೀವಿ. ಮತ್ತು ಇದನ್ನೆಲ್ಲವನ್ನು ಹಾಕ್ಕೊಂಡು ಮತ್ತೆ ತೊಳಿತಾ ಇದ್ದೀವಿ. ಇದೇ ಥರ 5ರಿಂದ 6 ಸರಿ ತೊಳ್ಕೊಬೇಕು. ಬೋಟಿ ಗೊಜ್ಜು, ಬೋಟಿ ಫ್ರೈ ಇದನ್ನೆಲ್ಲ ಮಾಡಬೇಕು ಅಂದರೆ ಮೊದಲು ಬೋಟಿನ ಚೆನ್ನಾಗಿ ತೊಳೆದಿರಬೇಕು. ಇಲ್ಲಾಂದರೆ ನಮ್ಮ ರೆಸಿಪಿನೇ ಹಾಳಾಗೋಗುತ್ತೆ, ಅಷ್ಟು ಸ್ಮೆಲ್ ಬಂದುಬಿಡುತ್ತೆ. ನೋಡಿ, ಸ್ವಚ್ಛವಾಗಿ ಈ ಥರ 5ರಿಂದ 6 ಸಾರಿ ತೊಳ್ಕೊಂಡಿದ್ದೀವಿ. ಮೊದಲಿಗೆ ಬಿಸಿನೀರಲ್ಲಿ ಹಾಕಿ ಆ ಸಿಪ್ಪೆನೆಲ್ಲ ತೆಗೆದಿದ್ದೀವಿ. ಆನಂತರ ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದೀವಿ. ಆನಂತರ ಮತ್ತೆ ಉಪ್ಪು ಹಾಕಿ 5ರಿಂದ 6 ಸರಿ ಈ ಥರ ತೊಳಿಬೇಕು. ಆವಾಗೇ ನಮಗೆ ರೆಸಿಪಿ ಮಾಡೋದಕ್ಕೆ ಬೋಟಿ ರೆಡಿಯಾಗುತ್ತೆ. ನೀವು ಈ ವಿಧಾನದಲ್ಲಿ ಒಂದು ಸರಿ ಸ್ವಚ್ಛ ಮಾಡಿ ನಿಮಗೆ ಯಾವ ಥರ ಅನ್ನಿಸ್ತು, ಯಾವ ಥರ ಉಪಯೋಗ ಆಯಿತು ಈ ಮಾಹಿತಿ ಅನ್ನೋದನ್ನು ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ಹಾಗೆ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.